Incoming.
ಅದೇ ಹಿಂಗಾಶಿ ಹೋಗ್ಬಿಟ್ಟು.
ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡ್ಸಾಕತ್ತೀವಿ.
ಇಲ್ಲಿ ಅದನ್ನೆಲ್ಲ ಸ್ವಲ್ಪ ಸರಿಪಡಿಸಲಿಕ್ಕೆ ನೀವು ಕಾರ್ಯಪ್ರವೃತ್ತರಾಗಬೇಕು ಅನ್ನೋ ಒಂದು ವಿಷಯದ ಮೇಲೆ ನಾನು ಅವತ್ತು ಗುರುವಾರ ಬಂದು ನೋಡಿದಾಗ ಎಲ್ಲ ಎ ಆರ್ ಎಸ್ ಕಮಿಟಿ ಸದಸ್ಯರುಗಳು ಇದ್ದರು. ಹಾಗೆಯೇ ಜನಗಳು ಕೂಡ, ಅಂದರೆ ಸಾರ್ವಜನಿಕರು ಕೂಡ ಕೆಲವೊಂದು ಸಮಸ್ಯೆಗಳನ್ನು ಹೇಳಿದರು. ಹಾಗಾಗಿ ಅದನ್ನು ಪಟ್ಟಿ ಮಾಡಿಸಿದ್ವಿ. ಫಸ್ಟ್ ಪಟ್ಟಿ ಮಾಡಿಸಿ ಏನೇನು ನ್ಯೂನ್ಯತೆಗಳಿದ್ದಾವೆ ಅನ್ನೋದನ್ನು ಪಟ್ಟಿ ಮಾಡಿಸ್ಬಿಟ್ಟು ಅವನ್ನೆಲ್ಲನೂ ಕೂಡ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳ ಹಂತದಲ್ಲಿದ್ದರೆ ಅವನ್ನೆಲ್ಲದನ್ನು ಕೂಡ ಸರಿಪಡಿಸಬೇಕು. ಆದಷ್ಟು ಬೇಗನೆ ಹದಿನೈದು ದಿನ ಟೈಮ್ ತಗೊಳ್ಳಿ, ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿಮ್ಮ ಹಂತದಲ್ಲೇ ಸರಿಪಡಿಸ್ಕೋಬೇಕು. ಇನ್ನು ಕೆಲವೊಂದು ಬೇಡಿಕೆಗಳಿರ್ಬೋದು ಅಥವಾ ನಿಮ್ಮ ಹಂತ ಮೀರಿ ಯಾವುದನ್ನ ಸಮಸ್ಯೆಗಳಿದ್ರೆ ಅವನ್ನ ನಮಗೆ ಹೇಳಿ ನಾವು ಸರಿಪಡಿಸ್ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಅವತ್ತು ಹೇಳಿದ್ದೆ. ಅದ್ರ ಪ್ರಕಾರ ಈ ಕಂಡೆಮ್ನೇಷನ್ ಐಟಮ್ಸು ಅವನ್ನೆಲ್ಲನೂ ಕೂಡ ಬೇರ್ಪಡಿಸುವ ಬೇರ್ಪಡಿಸುವಾಗ ಮತ್ತೆ ಆಸ್ಪತ್ರೆಯಲ್ಲಿ ಜನರೇಟರ್ ವ್ಯವಸ್ಥೆದೊಂದು ಸಮಸ್ಯೆ ಇತ್ತು. ಯಾಕಂದರೆ ವಾರ್ಡುಗಳಲ್ಲಿ ಎಲ್ಲೂ ಕೂಡ ರಾತ್ರಿ ಹೊತ್ತಲ್ಲಿ ಕರೆಂಟ್ ಹೋಯಿತು ಅಂತಂದರೆ ಲೈಟುಗಳು ಇಲ್ಲದೆ ಇರೋ ಸಮಸ್ಯೆ ಇತ್ತು. ಅದಕ್ಕೋಸ್ಕರ ಇಮಿಡಿಯೇಟಾಗಿ ಚಾರ್ಜಬಲ್ ಲೈಟ್ಸ್ ಹಾಕ್ಸ್ಬೇಕು ಅನ್ನೋದಿತ್ತು. ಅದನ್ನು ಮೂವತ್ತು ಚಾರ್ಜಬಲ್ ಲೈಟ್ಸ್ನ ಈಗ ಆಲ್ರೆಡಿ ವಾರ್ಡುಗಳಲ್ಲಿ ಮತ್ತು ಕೆಲವಾರು ಕತ್ತಲಿರೋ ಸ್ಥಳಗಳಲ್ಲಿ ಎಲ್ಲರೂ ಕೂಡ ಅಳವಡಿಸಿದ್ದಾರೆ ಅಳವಡಿಸಿದ್ದಾರೆ. ಅದ್ರ ಜೊತೆಗೆ ಬ್ಯಾಟ್ರಿಗಳು, ಯು ಪಿ ಎಸ್ ಬ್ಯಾಟ್ರಿಗಳನ್ನ ಯೂಸ್ ಆಗಿರಲಿಲ್ಲ ಅನ್ನೋದು ಕಂಡುಬಿಟ್ಟು ಆ ಒಂದು ಹನ್ನೆರಡು ಬ್ಯಾಟ್ರಿಗಳನ್ನು ನಿನ್ನೆ ಮೊನ್ನೆ ದಿನ ಇವರು ಅವನ್ನ ಏನು ಕಂಡೀಷನ್ ಇದೆ ಅಂತ ಹೇಳ್ಬಿಟ್ಟು ಅವನ್ನ ಚಾರ್ಜ್ ಮಾಡಿಸ್ಬೇಕೆ ಅಥವಾ ಅವೇನು ಡೆಡ್ ಆಗಿದಾವ ಅನ್ನೋ ಒಂದು ಉದ್ದೇಶದಿಂದ ಆ ಇವನ್ನ ಏನು ಕಳಿಸಿದ್ದಾರೆ ಚಾರ್ಜ್ ಮಾಡಿಸ್ಲಿಕ್ಕೆ ಅಥವಾ ಅದನ್ನ ಏನಾಗಿದೆ ಅನ್ನೋದಕ್ಕೆ. ಅಲ್ಲಿಗೆ ಹೋದಾಗ ಆರು ಬ್ಯಾಟ್ರಿಗಳೇನೋ ಕಂಡೀಷನ್ನಲ್ಲಿದ್ದಾವೆ, ಇನ್ನು ಆರು ಬ್ಯಾಟ್ರಿಗಳು ಕೂಡ ಚಾರ್ಜ್ ಆಗ್ತಾ ಇಲ್ಲ. ಮೂರು ದಿನಗಳ ಕಾಲ ಚಾರ್ಜ್ ಇಟ್ಟು ನೋಡಬೇಕಾಗತ್ತೆ, ಡೆಡ್ ಆಗಿದ್ದಾವೆ ಅಂತ ಅನ್ಲಿಕ್ಕೆ ಅನ್ನೋ ಉದ್ದೇಶದಿಂದ ಮತ್ತೆ ಆ ಎಲ್ಲ ಬ್ಯಾಟ್ರಿಗಳನ್ನು ಈಗ ವಾಪಸ್ ತಂದಿದ್ದಾರೆ. ಆರು ಬ್ಯಾಟ್ರಿಗಳು ಸುಸ್ಥಿತಿಯಲ್ಲಿದ್ದಾವೆ, ಇನ್ನು ಆರು ಬ್ಯಾಟ್ರಿಗಳನ್ನು ಈಗ ಚಾರ್ಜ್ಗೆ ಇಟ್ಟಿದ್ದಾರೆ. ಹಾಗಾಗಿ ಇವು ಆ, ಇದು ಆ, ನಿನ್ನೆ ನಡೆದಿರುವಂಥ ಮೊನ್ನೆ ನಡೆದಿರುವಂಥ ಘಟನೆ. ಅದು ಬಿಟ್ಟರೆ ಇಲ್ಲಿ ಯಾವುದೇ ರೀತಿಯ ಬೇರೆ ದುರುದ್ದೇಶದಿಂದ ಕೂಡ ಈ ಕೆಲಸವನ್ನು ಮಾಡಿಲ್ಲ ಅನ್ನೋದನ್ನ ಸ್ಪಷ್ಟೀಕರಣ ನೀಡ್ತಾ ಇದ್ದೀವಿ. ಅದೇ ರೀತಿ ಆಸ್ಪತ್ರೆಗಳಲ್ಲಿ ಈಗ ಆಲ್ರೆಡಿ ಸೋಲಾರ್ ಪೈಪ್ಲೈನ್ ಏನಿದೆ, ಮೇಲೆ ಸೋಲಾರ್ ಇತ್ತು, ಅದರದ್ದು ಕೂಡ ಕೆಲವೊಂದು ಪೈಪ್ಲೈನ್ ಎಲ್ಲ ಸರಿ ಮಾಡಿದ್ದಾರೆ ನಾವು ಬಂದು ಆ, ನೋಡಿ ಹೋದ ನಂತರ. ಮತ್ತೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಏನು ವಾಟರ್ ಫಿಲ್ಟರ್ ಕೂಡ ಸರಿಪಡಿಸಿದ್ದಾರೆ. ಎಕ್ಸ್ರೇ ಮೆಷಿನ್ ಒಂದು ಪೋರ್ಟಬಲ್ ಎಕ್ಸ್ರೇ ಮೆಷಿನ್ ಇತ್ತು, ಅದು ತುಂಬ ದಿನದಿಂದ ಉಪಯೋಗ ಆಗಿರಲಿಲ್ಲ. ಅದನ್ನು ಕೂಡ ಸರಿ ಮಾಡಿಸ್ಬಿಟ್ಟು ಮತ್ತೆ ಇನ್ಸ್ಟಾಲ್ ಮಾಡಿಸಿ ಈಗ ಟೋಟಲ್ ಎರಡು ಮೆಷಿನ್ಸು ಕೂಡ ವರ್ಕಿಂಗ್ ಕಂಡೀಷನಲ್ಲಿ ಈಗ ಆಲ್ರೆಡಿ ಇಡಲಾಗಿದೆ. ಅದೇ ರೀತಿ ಅಲ್ಲಿ ಹೊರಗಡೆ ಏನು ಆಸ್ಪತ್ರೆ ಮುಂಭಾಗದಲ್ಲಿ ಎರಡು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಶೌಚಾಲಯ ವ್ಯವಸ್ಥೆ ಇತ್ತು. ಅದನ್ನು ಕೂಡ ತುಂಬ ದಿನದಿಂದ ಉಪಯೋಗ ಮಾಡದೆ ಕ್ಲೋಸ್ ಮಾಡಿದ್ರು. ಅದನ್ನು ಕೂಡ ಈಗ ಓಪನ್ ಮಾಡಿ ಹೊರರೋಗಿಗಳಿಗೆ ಹಗಲೊತ್ತಿನಲ್ಲಿ ಉಪಯೋಗ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಈಗ ವ್ಯವಸ್ಥಿತವಾಗಿ ಇಡಲಿಕ್ಕೆ ಆಲ್ರೆಡಿ ಕ್ರಮ ಜರುಗಿಸಿದ್ದಾರೆ. ಮತ್ತೆ ಮೇಲೆ ಒಂದು ನೀರಿನ ಟ್ಯಾಂಕ್ ಇದೆ, ಕುಡಿಯುವ ನೀರಿನ ಟ್ಯಾಂಕ್ ಇದೆ. ಅದನ್ನು ವಾರ್ಡ್ಗೆ ಅಂದರೆ ವಾರ್ಡಿಗೆ ಹೋಗೋ ರ್ಯಾಂಪ್ ಹತ್ರ ಅಡ್ಡ ಇತ್ತು, ಅದನ್ನು ಕೂಡ ಇಮಿಡಿಯೇಟಾಗಿ ಶಿಫ್ಟ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಅದನ್ನು ಈಗ ಫಸ್ಟು ಏನು ಆ, ಹೊರಗಡೆ ಕಟ್ಟೆ ಇದು ಮಾಡಿ ಅದನ್ನು ಶಿಫ್ಟ್.
ಇದು ಒಂದು ಬ್ಯಾಟ್ರಿ ವಿಷಯ ಗೋಲ್ಮಾಲ್ ನಡೆದಂತ ಒಂದು ಇದು ಬಂದಿತ್ತು ಟಿವಿಯಲ್ಲಿ, ಅದಕ್ಕೆ ನೀವೇನು ಹೇಳ್ತೀರಿ ಹೇಳ್ರಿ?
ಶನಿವಾರದ ದಿನ ಆ, ಹನ್ನೆರಡು ಬ್ಯಾಟ್ರಿಗಳನ್ನು ಸಾರ್ವಜನಿಕ ಆಸ್ಪತ್ರೆ ಆ, ಬ- ಬದಾಮಿಯಲ್ಲಿ ಅವನ್ನ ಚಾರ್ಜ್ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮಾನ್ಯ ಇವರು ನಮ್ಮ ಆಡಳಿತ ವೈದ್ಯಾಧಿಕಾರಿಗಳು ಇನ್ಫಾರ್ಮೇಷನ್ ತಗೊಂಡಿದ್ದೆ. ಅದು ಆ, ಮೊನ್ನೆ ನಾನು ಗುರುವಾರದ ದಿನ ಇಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಕೆಲವೊಂದು ಕಂಡೆಮ್ ಐಟಮ್ಸು ಅವನ್ನೆಲ್ಲ ನೋಡಿದಾಗ ಅಲ್ಲಿ ಕೆಲವೊಂದು ಬ್ಯಾಟ್ರಿಗಳು ಕೂಡ ಆ, ಏನು ಸ್- ಇದು ಏನು ಉಪಯೋಗ ಪಡದೆ ಒಂದು ಕಡೆಗೆ ಇಟ್ಟಿರೋದು ಗಮನಕ್ಕೆ ಬಂದಿತ್ತು. ಆದ್ದರಿಂದ ಅದನ್ನು ಮೇಯ್ನ್ ಏನಪ್ಪ ಅಂತಂದರೆ, ಹೋದ ವಾರ ಮಾನ್ಯ ಶಾಸಕರು ಆಸ್ಪತ್ರೆಗೆ ಭೇಟಿ ನೀಡಿದಾಗ ಕೆಲವೊಂದು ಆಸ್ಪತ್ರೆಯ ನ್ಯೂನತೆಗಳ ಬಗ್ಗೆ ನಮಗೆ ಪರ್ಸ್ನಲ್ಲಾಗಿ ಬಂದು ಖುದ್ದಾಗಿ ಭೇಟಿ ನೀಡಿ ಈ ಆಸ್ಪತ್ರೆಯ ಇದನ್ನೆಲ್ಲ ಸರಿಪಡಿಸಿ ಅನ್ನೋ ಒಂದು ಮಾತು ಸೂಚಿಸಿದ್ರು. ಹಾಗಾಗಿ ಅವತ್ತು ನಾವು ಕೂಡ ಬಂದಿದ್ವಿ. ಬಂದು ನೋಡಿದಾಗ ಆ ಬ್ಯಾಟ್ರಿಗಳು ಸುಸ್ಥಿತಿಯಲ್ಲಿದ್ದಾವೋ ಇಲ್ವೋ ಅನ್ನೋದನ್ನು ಫಸ್ಟ್ ಐಡೆಂಟಿಫೈ ಮಾಡಿ ಅನ್ನೋದನ್ನು ಡೈರೆಕ್ಷನ್ ಕೊಟ್ಟಿದ್ದೆ. ಅದ್ರ ಪ್ರಕಾರ ಶನಿವಾರದ ದಿನ ಅವರು ಬ್ಯಾಟ್ರಿಗಳನ್ನು ಚಾರ್ಜಿಗೆ ಕಳಿಸಿದ್ವಿ ಅನ್ನೋ ಮಾತು ಹೇಳಿದ್ದಾರೆ. ಅದನ್ನು ಮತ್ತೆ ನಿನ್ನೆ ಕೂಡ ವೆರಿಫೈ ಮಾಡಿದಾಗ ಆರು ಬ್ಯಾಟ್ರಿಗಳು ಅದರಲ್ಲಿ ಸ ಸೂಕ್ತವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾವೆ. ಆರು ಬ್ಯಾಟ್ರಿಗಳು ಇನ್ನೂ ಚಾರ್ಜ್ಗಿಟ್ಟು ಅವು ಕಂಡೆಮ್ ಆಗಿದ್ದಾವ ಅಥವಾ ವರ್ಕ್ ಆಗ್ತಾ ಇಲ್ವಾ ಅನ್ನೋ ಕಂಡೀಷನನ್ನು ನೋಡಲಿಕ್ಕೆ ಈಗ ಆಲ್ರೆಡಿ ಚಾರ್ಜ್ಗೂ ಇಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ದುರುದ್ದೇಶಪೂರ್ವಕವಾಗಿ ಆ ಬ್ಯಾಟ್ರಿಗಳನ್ನು ಕೊಂಡೊಯ್ದಿಲ್ಲ ಅಥವಾ ಆ, ಬೇರೆ ರೀತಿಯಲ್ಲಿ ಉಪಯೋಗಿಸಿಲ್ಲ. ಅದು ಆಸ್ಪತ್ರೆ ಬ್ಯಾಟ್ರಿಗಳನ್ನೇ ಚಾರ್ಜ್ಗೆ ತೆಗೆದುಕೊಂಡು ಹೋಗಿ ಮತ್ತೆ ವಾಪಸ್ ತಂದಿರುವಂಥ ಘಟನೆ ನಡೆದಿರೋದು.
ಇಲ್ಲಿ ಆಸ್ಪತ್ರೆ ಒಳಗೆ ಯಾವುದೇ ರೀತಿ ಅವ್ಯವಹಾರ ನಡೆದಿಲ್ಲ ರೀ.
ಅಲ್ಲ, ಇದ್ರ ಬಗ್ಗೆ ಬ್ಯಾಟ್ರಿ ಬ್ಯಾಟ್ರಿ ಇದ್ರ ಬಗ್ಗೆ ಅವ್ಯವಹಾರ ಇಲ್ಲ, ಅವ್ಯವಹಾರ ಅಲ್ಲ, ಯಾವುದೇ ರೀತಿ ಅವ್ಯವಹಾರ
ಅಲ್ಲ, ಬ್ಯಾಟ್ರಿ ಬಗ್ಗೆ ಯಾವುದೂ ನಡೆದಿಲ್ಲ. ಮತ್ತು ನಿಮ್ಮ ಡಾಕ್ಟರ್ ಮೇನ್ ಹೆಡ್ ಡಾಕ್ಟರ್ ಮತ್ತು ಅದನ್ನ ನಮ್ಗೆ ಗೊತ್ತಿಲ್ಲ ಅಂತ ಕಾಸು ಯಾಕೆ ಅದಕ್ಕೆ ಅದು ಉತ್ತರ ಕೊಟ್ರು?
ಆವತ್ತಿನ ದಿನ ಅವರು ಯಾವುದೋ ಮೀಟಿಂಗ್ ಅಲ್ಲಿ ಇದ್ವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಮೀಟಿಂಗ್ ಅಂತ ಇರಲಿ ರೀ, ಈಗ ಮೀಟಿಂಗ್ ಅಂತ ಇರಲಿ, ಮೀಟಿಂಗ್ ಅಂತ ಇರಪ್ಪ ಅವ್ರು ಕೇಳಿದ್ರೆ ಯಾವುದೂ ಹೋಗುದಿಲ್ಲ.
ಅಲ್ಲ, ಅವ್ರ ಗಮನಕ್ಕೆ ತಂದು ಕಳಿಸ್ಬೇಕಿತ್ತು ಆಡಳಿತ.
ಪತ್ರಿಕೆ ಒಳಗೆ ಮಾಧ್ಯಮದವ್ರು ಬಂದಾಗ ಅದಕ್ಕೆ ಮಾಧ್ಯಮದವ್ರು ಬಂದಾಗ ಅವ್ರಿಗೆ ಯಾಕೆ ಅವ್ರಿಗೆ ಆ ಥರ ನಮ್ಗೆ ಗೊತ್ತಿಲ್ಲ ಅಂತ ಯಾಕೆ ಹೇಳಿದ್ರು ಅವರು?
ಅಲ್ಲ, ಮಾಧ್ಯಮದಲ್ಲಿ ಬಂದಾಗ ಅವರು
ಇವರು ಇವರು ಅಧಿಕ ಸರ್ಕಾರಿ ನೌಕರಿಷ್ಟ್ರು, ಯಾಕೆ ಅದನ್ನ ನೀವು ಅವ್ರಿಗೆ ಯಾಕೆ ಬೇಜವಾಬ್ದಾರಿಯಿಂದ ಉತ್ತರ ಕೊಟ್ಟರು?
ಅದನ್ನೇ ಅದನ್ನೇ ನಾನು ತಾಕೀತು ಮಾಡಿದ್ದೆ.
ಈಗ ಅದರಲ್ಲಿ ಶಾಸಕರದು ಮತ್ತು ಒಳ್ಳೆ ಶಾಸಕರ ಆಪ್ತರ ಹೆಸರು ಬರೋದೈತಿ, ಅದಕ್ಕೆ ಏನು ಹೇಳ್ತೀರಿ ಸರ್ ನೀವು?
ಇಲ್ಲ, ಇಲ್ಲಿ ಏನಂದ್ರೆ ಶಾಸ ಒಂದ್ ಒಂದ್ ನಿಮಿಷ, ಆಡಳಿತಾಧಿಕಾರಿಗಳು, ಆಡಳಿತ ವೈದ್ಯಾಧಿಕಾರಿಗಳು ಬೇರೆ.
ನೀವು ಆ್ಯಕ್ಷನ್ ಮಾಡ್ತೀರಾ ಡಾಕ್ಟರ್ ಮೇಲೆ?
ಆಡಳಿತಾಧಿಕಾರಿಗಳು ಅಂತಂದ್ರೆ ಅವರು ಗೆಸ್ಟೆಡ್ ಅಸಿಸ್ಟೆಂಟ್ ಅಂತ ಇರ್ತಾರೆ. ಅವರಿಗೆ ನಾವು ಅವತ್ತಿನ ದಿನ ಸೂಚಿಸಿದ್ದೀನಿ ಏನೇನು ಕರ್ತವ್ಯಗಳನ್ನು ಮಾಡಬೇಕು ಅನ್ನೋದು. ಅವರು ಒಂದು ಮಾತು ಗಮನವನ್ನ ನಮ್ಮ ಆಡಳಿತ ವೈದ್ಯಾಧಿಕಾರಿಗಳಿಗೆ ತಿಳಿಸ್ಬೇಕಾದ್ದು ಅವ್ರದ್ದು ಕೂಡ ಕರ್ತವ್ಯ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಶಾಸಕರ ಬ ಹೆಸರು ಬರೋದು ಅಥವಾ ಅವರ ಆಪ್ತರ ಸ ಅದೇನಿಲ್ಲ, ಎಲ್ಲರೂ ಕೂಡ ಈ ಆಸ್ಪತ್ರೆಯ ಒಂದು ಒಳ್ಳೆಯ ಕಾರ್ಯಕ್ಕೆ ಅವರು ಶ್ಲಾಘನೆ ನೀಡೇ ನೀಡ್ತಾರೆ ಮತ್ತು ಮಾಡೇ ಮಾಡಿದ್ದಾರೆ ಕೂಡ. ಇಲ್ಲಿ ಅವ್ರ ಹೆಸರು ಇವ್ರ ಹೆಸರು ಕೆಟ್ಟ ಹೆಸರು ಬರೋದೇನಿಲ್ಲ. ಸಾಹೇಬರು ಫಸ್ಟೇ ಬಂದು ಇಲ್ಲಿ ನೋಡಿ ನ್ಯೂನ್ಯತೆಗಳನ್ನು ಮಾಡಿದ್ದು ಕಂಡಿಡ್ದಿದ್ದಕ್ಕೆ ಅಟ್ಲೀಸ್ಟ್ ವಾರ ಏನು ನಮ್ಮ ಹೊರ ಆವರಣ ಏನಿದೆ ಮತ್ತು ಒಳ ಆವರಣ ಏನಿದೆ ಅದು ಅಷ್ಟು ಚೆನ್ನಾಗಾಗಿದೆ ಒಂದು ವಾರದಲ್ಲಿ. ಅದನ್ನು ನೀವು ಕೂಡ ನೋಡಿದ್ದೀರಿ. ಎಲ್ಲ ಅವರ ಆಪ್ತರಿರ್ಬೋದು ಅಥವಾ ಅವರ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿರ್ಬೋದು, ಮೆಂಬರ್ಸು, ಸಿಬ್ಬಂದಿಯವರು ಬಂದು ಇಲ್ಲಿ ಕೆಲಸ ಮಾಡಿದ್ದಾರೆ ಹಗಲು ರಾತ್ರಿ. ಸೊ ಅದನ್ನು ನಾನು ನಮ್ಮ ಸಿಬ್ಬಂದಿಯವ್ರಿಗೂ ಹೇಳಿದ್ದೀನಿ ಕೂಡ, ನೀವು ಕೂಡ ಹೊರಗೆ ಮತ್ತು ಒಳಗೆ ಎಲ್ಲ ಆವರಣಗಳನ್ನು ಪ್ರತಿ ವಾರನೂ ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳೋದು ನಿಮ್ಮ ಕರ್ತವ್ಯ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಇಲ್ಲಿ ಆಡಳಿತಾಧಿಕಾರಿಗಳ ಗಮನಕ್ಕೆ ತಂದೆ ಪ್ರತಿಯೊಂದನ್ನು ಮಾಡಬೇಕು ಅನ್ನೋದನ್ನು ಇವ್ರಿಗೂ ಕೂಡ ಏನು ವೈದ್ಯಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ದಲ್ಲಿ ಏನು ಮಾಡಬೇಡಿ ಅನ್ನೋದನ್ನು ಕೂಡ ಸಿಬ್ಬಂದಿಯವರಿಗೆ ಹೇಳಿದ್ದೀನಿ.
ಸರ್, ಒಂದಾಗ ಒಂದು ಒಂದು ತಪ್ಪೇನು ಸರ್, ನಮ್ಗೆ ನಮ್ಗೆ ಹೇಳೋರು ತೊಂದು ಹೋಗ್ಯಾರ ಅಂತ ಕೆಲಸ ಒಂದು ಒಂದು ಮಾತು ಹೇಳಿದ್ರಪ್ಪ ಅಂದ ಇಷ್ಟೆಲ್ಲ ಕಿರ್ಚಾಟ ಆಗಿದ್ದಿಲ್ಲ.
ಅದೇ ಅದೇ ಇಲ್ಲಿ
ಇವ್ರು ಬೇಜವಾಬ್ದಾರಿತನ ಒಂದು ತೋರ್ಸ್ಯಾರಲ್ಲೇ, ಅವ್ರ ಕರ್ತವ್ಯದಲ್ಲಿ ಲೋಪ ಆಗೈತೆ.
ಇಲ್ಲಿ ಎಸ್
ಅವರಿಂದ ಲೋಪ ಆಗ್ಯಾಸ ಶಾಸಕರಿಗೆ ಮತ್ತು ಶಾಸಕರ ಆಪ್ತರಿಗೆ ಕೆಟ್ಟ ಹೆಸರು ಬರೋದೈತೆ.
ಅಲ್ಲ, ಅದನ್ನೇ ಅವ್ರಿಗೆ ಹೇಳಿದ್ದೀನಿ, ಅದನ್ನೇ ಹೇಳಿದ್ದೀನಿ ಅವ್ರಿಗೆ. ಸೂಕ್ತ ರೀತಿಯಾದ ಸಮಜಾಯಿಷಿಯನ್ನ ಅಥವಾ ತನಿಖೆ ಮಾಡಿ ಹೇಳ್ತೀನಿ ಅಥವಾ ಹತ್ತು ನಿಮಿಷದಲ್ಲಿ ಏನಾಗಿದೆ ಅನ್ನೋದನ್ನು ಹೇಳ್ತೀನಿ ಅನ್ನೋದನ್ನ ವೈದ್ಯಾಧಿಕಾರಿಗಳು ಹೇಳಿದ್ರೆ ಇಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಿರ್ಲಿಲ್ಲ.
ಹಾಂ, ಇಷ್ಟೆಲ್ಲ ಸಮಸ್ಯೆ ಆಗಿದ್ದಿಲ್ಲ
ಹಾಗಾಗಿ ಯಾವುದೇ ರೀತಿಯಿಂದ ಕಮ್ಯುನಿಕೇಶನ್ ಗ್ಯಾಪ್ ಆಗಬಾರ್ದು. ಆಡಳಿತ ವೈದ್ಯಾಧಿಕಾರಿಗಳು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಲ್ಲದನ್ನು ಕೂಡ ಸೂಕ್ತ ರೀತಿಯಲ್ಲಿ ನೆರವೇರಿಸ್ಕೊಂಡು ಹೋಗಬೇಕು. ಇಲ್ಲಿ ಯಾರಿಗೂ ಕೂಡ ಅಪಚ್ಯುತಿ ಬರದ ರೀತಿಯಲ್ಲಿ ಕರ್ತವ್ಯಗಳನ್ನು ಮಾಡಬೇಕು ಅನ್ನೋದನ್ನ ಹೇಳಿದ್ದೀನಿ ಅವ್ರಿಗೂ ಕೂಡ.
ಸರ್. ಬಾಯಿ ಮಾತ್ರ ಹೇಳ್ತೀರಾ ಏನಾರ ಒಂದು ಇದು ಮಾಡ್ತೀರಾ?
ಒಂದು ಈಗ ನಾನೊಂದು ಹಾಕ್ತೀನಿ ಲೆಟರ್. ಈಗ ಆಲ್ರೆಡಿ ಮಾಧ್ಯಮದಲ್ಲಿ ತಾವೇ ಕೇಳಿರೋದ್ರಿಂದ ಅದು ಅವ್ರಿಗೊಂದು ಕಾರಣ ಕೇಳಿ ನೋಟಿಸನ್ನು ಹಾಕ್ತೀನಿ. ಓಕೆ,
ಅಥವಾ ಪರಿಶೀಲನೆ ನಡೆಸಿ ಹಾಕ್ತೀರಾ?
ಪರಿಶೀಲನೆ ನಡೆಸೋದಲ್ಲ, ಈಗ ಇದ್ರ ಮೇಲೇ ಹೊಸ್ತು ಹಾಕ್ತೀವಿ ಕಾರಣ ಕೇಳಿ ನೋಟಿಸ್, ಆಯ್ತಾ? ಮತ್ತೆ ಈಗ ಆಗಿರುವಂಥ ಬ್ಯಾಟ್ರಿ ಸ ಇದಕ್ಕೂ ಕೂಡ ತನಿಖೆ ಒಂದು ಆಡ ಇವ್ರು ಇರ್ತೀವಿ ನೋಡಲ್ ಆಫೀಸರ್, ಅವ್ರನ್ನೂ ಕೂಡ ನೇಮಿಸ್ತೀವಿ. ಎಲ್ಲ ವರದಿನೂ ಕೂಡ ಸರ್ಕಾರಕ್ಕೆ ನಾವು ಒಪ್ಪಿಸ್ಬೇಕು. ಯಾಕಂದ್ರೆ ನಿನ್ನೆ ಮೀಡಿಯಾದಲ್ಲಿ ಬಂದಿರೋದ್ರಿಂದ ಈ ವರದಿನ ನಾನು ಕೂಲಂಕುಷವಾಗಿ ಸರ್ಕಾರಕ್ಕೂ ಕೂಡ ಕಳಿಸ್ತೀನಿ.
ಸರ್, ನಿನ್ನೆ ಮಳೆ ನಡೆದಲ್ಲಿಂದ ಇದು ಬ್ಯಾಟ್ರಿ ಗೋಲ್ಮಾಲ್ ಅಂತ ಕೆಲಸ ಎಲ್ಲ ಟಿ ವಿ ಪತ್ರಿಕೆಯಲ್ಲಿ ಬಂದೈತೆ. ಅದಕ್ಕೆ ನೀವು ನೀವೊಂದು ತಪ್ಪು ಹೇಳಿಕೆ ಕೊಟ್ಟ ಸಂಬಂಧ ಎಲ್ಲ ಶಾಸಕರಿಗೆ ಮತ್ತು ಒಳ್ಳೆ ಶಾಸಕರ ಆಪ್ತರಿಗೆ ಒಂದು ಕೆಟ್ಟ ಹೆಸರು ಬರ್ತೈತೆ. ನೀವೊಂದು ಕರೆಕ್ಟಾಗಿ ಸ್ವಲ್ಪ ಯೋಚನೆ ಮಾಡಿ ಹೇಳಿದ್ರಪ್ಪ ಅಂದ್ರೆ ಈ ಥರ ಬರ್ತಿದ್ದಿಲ್ಲ. ಅದಕ್ಕೆ ಏನು ಹೇಳ್ತೀರಿ ಸರ್ ನೀವು?
ನಾನು ಯಾವುದೂ ತಪ್ಪು ಮಾಹಿತಿ ಹೇಳಿಲ್ಲ, ಯಾರಿಗೂ ಕೆಟ್ಟ ಆಗ್ಬೇಕನ್ನೋದು ಉದ್ದೇಶ ಏನೂ ಇಲ್ಲ. ಆ ಸುದ್ದಿ ಮಾಹಿತಿ ಮಾಧ್ಯಮದಲ್ಲಿ ಬಂದಿದ್ದು ಎಲ್ಲ ಸುಳ್ಳವಾಗಿರುತ್ತದೆ. ನಾನು ಅವತ್ತು ಮಧ್ಯಾಹ್ನ ನಾನು ಮೀಟಿಂಗಲ್ಲಿದ್ದೆ, ಡಬ್ಲ್ಯೂ ಎಚ್ ಒ ಕನ್ಸಲ್ಟೆಂಟ್ ಬಂದರೆ ಆ ಮೀಟಿಂಗಲ್ಲಿದ್ದೆ. ತದನಂತರ ಇನ್ನು ಕೆಲವರು ಪ್ರೆಸ್ದವ್ರು ಬಂದಿದ್ದರು, ಅವ್ರು ಯಾರು ಎಕ್ಸಾಕ್ಟ್ಲಿ ನಮ್ಗೆ ಗೊತ್ತಿಲ್ಲ. ಸೊ ಅವ್ರು ಬಂದು ನಿಮ್ಮದು ನಾವು ಮೀಟಿಂಗಲ್ಲಿ ನೀವು ಕೆಲವೊಂದು ಬ್ಯಾಟ್ರಿಗಳು ಹೊರಗೆ ಹೋಗಿದ್ದಾವೆ, ನಿಮಗೆ ಎಲ್ಲಿ ಕಳಿಸಿರಿ, ಏನು ಮಾಡಿರಿ ಅಂತ ಕೇಳಿದ್ರು ಇಮಿಡಿಯೇಟಾಗಿ. ನಾನು ಹೇಳಿದೆ ನನಗದು ಎಕ್ಸಾಕ್ಟ್ಲಿ ಎಲ್ಲಿ ಹೋಗಿದೆ ಏನಿದೆ ನಂಗೆ ಗೊತ್ತಿಲ್ಲ. ಯಾ ನಾನು ಬೆಳಗ್ಗೆ ಹೋದಾಗ ಅವಾಗ ಅದು ಬೆಲೆ ವಿಲೇವಾರಿ ಮಾಡ್ತಾಯಿದ್ರು. ನಾನು ಇಷ್ಟೇ ಹೇಳಿದ್ದೆ, ಅದನ್ನೇನಿದೆ ಇಲ್ಲಿ ಚಾರ್ಜ್ ರಿಚಾರ್ಜ್ ಮಾಡಿಸ್ರಿ. ಆಮೇಲೆ ಅದಕ್ಕೆ ಅಲ್ಲಿ ನಮ್ಗೆ ಜಿ ಎ ಮೇಡಮ್ ಆದಂಥ ಶರಣಮ್ಮ ಸರಶೆಟ್ಟಿ ಅವರಿದ್ದರು ಹಾಗೂ ಎಫ್ ಡಿ ಸಿ ಶಾರದಾ ಅವರಿದ್ದರು. ಅವರು ಅಲ್ಲಿದ್ದು ಮುಂದೆ ಅದ್ರ ಮೇಲ್ ವಿಚಾರಣೆ ಮಾಡ್ತಾಯಿದ್ರು. ತದನಂತರ ನಾನು ಬಂದು ಮೀಟಿಂಗಲ್ಲಿ ಅಟೆಂಡ್ ಆಗ್ತಾ ಇದ್ದೆ. ಆಮೇಲೆ ಪೇಷಂಟ್ ನೋಡಿ ಮಾಡ್ತಾ ಇದ್ದೆ. ಆಮ್ಯಾಗ ಇವ್ರು ಕಳಿಸಿದ್ದು ಹೆಂಗೆ, ಯಾವ ಮುಖಾಂತರ ಹೋಗಿದೆ, ಹೆಂಗೆ ಹೋಗಿದೆ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ಅದೇ ನಾನು ಮಾಧ್ಯಮದಲ್ಲಿ ಹೇಳಿದ್ದು, ನನಗೆ ಹೆಂಗೆ ಹೋಗಿದೆ ಗೊತ್ತಿಲ್ಲ, ನಾನು ಪರಿಶೀಲನೆ ಮಾಡಿ ನಾನು ತಮಗೆ ತಿಳಿಸ್ತೀನಿ ಅಂತ ಇಷ್ಟೇ ಹೇಳಿದ್ದು. ತದನಂತರ ಮುಂದೆ ಏನಾಗಿದೆ ಅದಾಯಿತು, ಅಷ್ಟಾಗಿದೆ ನೋಡಿ. ಯಾರ ಬಗ್ಗೆನೂ ನಾನು ಏನೂ ಹೇಳಿಲ್ಲ.
ಸರ್, ನೀವು ಅದ್ರಾಗ ಪರಿಶೀಲನೆ ಮಾಡಿ ನೀವು ಒಂದು ಒಂದು ಮಾತು ಹೇಳ್ತೀನಿ ಅಂತ ಬಿಟ್ಟು ಅಂದಿದ್ರಪ್ಪ ಅಂದ್ರೆ ಯಾ- ಇಷ್ಟೆಲ್ಲ ಇದಾಕಿದ್ದಿಲ್ಲ.
ಇಲ್ಲ ಸರ್, ನಾನು ಪರಿಶೀಲನೆ ಮಾಡಿ ನಂಗೆ ಟೈಮ್ ಕೊಟ್ಟರೆ ನಾನು ಹೇಳ್ತೀನಿ ಅಂದಿದ್ದೆ.
ಈಗ
ಅದನ್ನು ಅವ್ರು ಇಮಿಡಿಯೇಟ್ಲಿ ಅದು ಮೀಡಿಯಾದಲ್ಲಿ ಈ ಟೈಪ್ ಪುಟ್ಟ ಮಾಡಿದರೆ ನಾನು ಏನು ಮಾಡಲಿ?
ಸರ್, ನಾನು ಪರಿಶೀಲನೆ ಮಾಡಿ ಅಂತ ಹೇಳಿ ಹೇಳ್ತೀನಿ ಅಂತ ಹೇಳ್ಬೇಕು, ಹೇಳಿಲ್ಲ ಅಲ್ಲೇ ನಿಮ್ಮ ವಿಡಿಯೋದಾಗ ಹೇಳಿಲ್ಲ.
ಹೇಳಿನಿ ಸರ್, ನಾನು ಹೇಳಿನಿ ಸರ್. ನಾನು ಅವ್ರು ನಾ ಅವರು ಅವ್ರು ಕಟ್ ಮಾಡಿ ಹಾಕಿರ್ಬೇಕು, ಮೀಡಿಯಾದಲ್ಲಿ ಏನು ಹಾಕಿದ್ದಾರೆ ಕಟ್ ಮಾಡಿ ಹಾಕಿರ್ಬೇಕು.
ಹೇಳಿಲ್ಲ ಸರ್, ವಿಡಿಯೋದಾಗ ಹೇಳಿಲ್ಲ.
ನಾನು ಸ್ವತಃ ನಮ್ಮೆಲ್ಲ ವೈದ್ಯಾಧಿಕಾರಿಗಳು ಎಲ್ಲ ನಮ್ದು ಹಾಸ್ಪಿಟಲ್ ವೈದ್ಯಾಧಿಕಾರಿ ಮುಂದೆ ನಾನು ಪ್ರೆಸ್ ಮೀಟ್ ಮಾಡಿದ್ದೆ. ಅವಾಗ ಅದರಲ್ಲಿ ಕುಲ್ಲ ಹೇಳಿನ ನಾನು.
ಸರ್, ಇನ್ನೊಮ್ಮೆ ಯಾ ಪ್ರಶ್ನೆ ಬಂದು ಕೇಳಿದ್ರಪ್ಪ ಅಂದ್ರೆ ಇದೇ ಇದೇ ಥರ ಹೇಳ್ತಿರೋ ಏನ ಎಲ್ಲ?
ಹ್ಞೂ
ಆ,
ಈಗ ನಮ್ಮ ಮೇಲಾಧಿಕಾರಿ.
ಇಲ್ಲ ಅನ್ನುವಂಥ ಒಂದು ವಿಚಾರ. ಯಾಕಂದ್ರೆ ನಾವು ಅದೀವಿ ಇದೆ ಹದಿನೈದು ದಿವಸದಿಂದನೂ ನಾವು ಸ್ವಯಂ ಪ್ರೇರಿತವಾಗಿ ಇವತ್ತು ನಾವು ಪುರಸಭೆ ಅಧ್ಯಕ್ಷರಾದರೂ ಕೂಡ ಇದು ನನ್ನ ವ್ಯಾಪ್ತಿ ಬರ್ತಾ ಬಿಡುತ್ತ ಅನ್ನೋದಕ್ಕಿಂತ, ಯಾಕಂದ್ರೆ ಬ- ಬಾದಾಮಿ ನಗರದಲ್ಲಿ ಈಗ ಬ- ಬರ್ತಕ್ಕಂಥ ಎಲ್ಲ ರೋಗಿಗಳು ಹೊರ ಜಿಲ್ಲೆಯವರಾಗಿರ್ಬೋದು, ಹೊಲ ತಾಲೂಕಿನವರಾಗಿರ್ಬೋದು, ಎಲ್ಲರೂ ಇರ್ತಾರೆ. ಐತಿಹಾಸಿಕ ನಗರ ಬಾದಾಮಿ ನಗರ ಸ್ವಚ್ಛ ಇರ್ಬೇಕಂತ ಒಂದು ಒಂದು ಮನೋಭಾವದಿಂದ ಮಾಡಿರ್ತಕ್ಕಂಥ ಕೆಲಸ ಹೊರತಾಗಿ ಇದರಲ್ಲೇ ಇರ್ತಕ್ಕಂಥ ಆಸ್ತಿಯನ್ನ ನಾವು ಎಲ್ಲಿ ಒಯ್ಬೇಕಂತ ಬಂದವರಲ್ಲ. ಇಲ್ಲಿ ಇರ್ತಕ್ಕಂಥ ಯಾವ್ದಾದ್ರು ಇವು ಇನ್ನೊಂದು ಇನ್ನೊಂದು ಬೇರೆ ಕಡೆ ಸಾಗಿಸ್ಬೇಕನ್ನುವಂಥ ವಿಚಾರದಾಗ ಬಂದವರು ಅಲ್ಲ. ಅದಕ್ಕೆ ದಯವಿಟ್ಟು ಹೇಳಿದ್ನಲ್ಲ, ಶಾಸಕರ ಮತ್ತು ಶಾಸಕರ ಆಪ್ತರ ಹೆಸರು ಬರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದಂಥದ್ದು ಅಂತ ಒಂದು ನನ್ನ ಸ್ಪಷ್ಟವಾದ ಅನಿಸಿಕೆ.
ಸರ್, ಈ ಬ್ಯಾಟ್ರಿ ಗುಲ್ಮಾಲ್ ಸಂಬಂಧ ಅದ್ರದ್ದು ಏನು ಏನು ಹೇಳ್ತೀರಿ ಸರ್ ನೀವು?
ಏನಿಲ್ಲ, ಈಗ ಈಗಾಗಲೇ ಡಿ ಎಚ್ ಒ ಸಾಹೇಬ್ರು ಹೇಳ್ಬಿಟ್ಟಾರ, ಅವರು ಪರ್ಮಿಷನ್ ತೊಗೊಂಡ ಅದನ್ನ ರಿಪೇರಿ ಕಳ್ಸ್ಯಾರ ಅಂತ ಹೇಳ್ಯಾರ.
ಹೇಳ್ಯಾರ. ಹ್ಞೂ.
ಮತ್ತೆ ಇಲ್ಲಿ ಗೋಲ್ಮಾಲ್ ಮಾಡೋ ಪ್ರಶ್ನೆ ಬರೋದೇ ಇಲ್ಲ.
ಒಂದು ಡಾಕ್ಟರ್ ಒಂದು ಬೇಜವಾಬ್ದಾರಿಯಿಂದ ಒಂದು ಇದು ಹೆಸರು ಬಂದೈತಿ, ಅದಕ್ಕೆ ನೀವೇನು ಸರ್ ಹಿರಿಯರಾಗಿ?
ಹೌದು, ಡಾಕ್ಟರ್ ನೀವು ಸ್ಪಷ್ಟನೆ ಸ್ಪಷ್ಟೀಕರಣ ಕೊಟ್ಬಿಟ್ರಲ್ಲ ನಿಮ್ಗೆ.
ಅಲ್ಲ, ವಿಡಿಯೋದಾಗ ಹೇಳಿದ್ದು ಬೇರೆ, ಈಗ ಹೇಳೋದು ಬೇರೆ. ಅವರು ಒಂದು ತಪ್ಪಾಗಿದೆ ಅಂತ ಹೇಳ್ತಾರೆ.
ಅವ್ರು ಅಂತಾರಲ್ರಿ, ನಾನು ಹೇಳಿದ್ದೆ ಬೇರೆ, ಅವ್ರು ಹಾಕಿದ್ದೆ ಬೇರೆ ಅಂತಾರೆ. ಅವ್ರು ಏನು ಮಾಡ್ಬೇಕು ಕೇಳ್ರಿ. ನಾವು ಅದ್ರಾಗ ಅವಾಗಿಲ್ಲ ಅವ್ರು.
ಅವರು ಹೇಳಿಕೆ ಕೊಡೋದ್ರಿಂದ ಶಾಸಕರ ಆಪ್ತರಿಗೆ ಒಂದು ಕೆಟ್ಟ ಹೆಸರು ಬರೋದು, ಅವ್ರ ಹೆಸರು ಸುತ್ತಾಕತೈತಿ ಶಾಸಕರ ಹೆಸರು.
ಹಾಂ ಸರ, ಈಗ ನಾವು ಹೇಳ್ತೀನಿ ಕೇಳಿ, ಶಾಸಕರು ಶಾಸಕರ ಆಪ್ತರ ವಿಷಯನ ತರಬಾರ್ದು ಅಂದ್ರೆ ನನ್ನ ಮಟ್ಟಿಗೆ.
ಮತ್ತು
ಯಾರೋ ನಮ್ಮ ವಿಡಿಯೋದಾಗ ಏನು ಬಂದ್ರೆ ಅವರು ಅದು ಸಂಬಂಧ ಬೀಳಂಗಿಲ್ಲ. ಅವ್ರು ಏನು ಸಂಬಂಧ ಬಿಡ್ರಿ, ಆಪ್ತರು ಏನು ಸಂಬಂಧ ಇದಕ್ಕೆ? ಅಧಿಕಾರಿಗಳು ರಿಪೇರಿ ಮಾಡ್ತಾರೆ, ಅವ್ರು ರಿಪೇರಿ ಮಾಡಿ ಕೊಡ್ತಾರೆ, ಅವ್ರು ತೊಗೊಂಡು ಹೋಗ್ತಾರೆ, ಪರ್ಮಿಷನ್ ಇರ್ತದೆ ಅದಕ್ಕೆ ತೊಗೊಂಡು ಹೋಗೋದು ರೆಕಾರ್ಡಿಂಗ್ ಇರ್ತೈತಿ. ರೆಕಾರ್ಡಿಂಗ್ ಇತ್ತಂತ ಹೇಳ್ಯಾರ. ಈಗ ಡಿ ಎಚ್ ಅವರು ಕೊಟ್ಟಿದ್ದು ರಿಜಿಸ್ಟರ್ನ ಎಂಟ್ರಿ ಮಾಡಿ ಕೊಟ್ಟಿವಿ ಅಂತ ಹೇಳ್ಯಾರ. ಮತ್ತು ಇದು ಗೋಲ್ಮಾಲ್ ಪ್ರಶ್ನೆನೇ ಬರಂಗಿಲ್ಲ. ನಮ್ಮದೇನು ಶಾಸಕರಿಗೆ ಇಂಥ ಒಂದು ಎದುರಿಗೆ ಬರಂಗಿಲ್ಲ ರೀ. ಅದನ್ನು ನಾವು ಮಾತಾಡಬಾರ್ದು. ನಾವು ಉದ್ದೇಶಪೂರ್ವಕವಾಗಿ ಮಾಡಿದ ಒಂದು ಇದು ವಿಡಿಯೋ ಅಪಪ್ರಚಾರ ಮಾಡಬಾರ್ದು. ಹಾಗೆ ರಾಜಕೀಯ ವಿಷಯದೊಳಗೆ ಮಾಡುವಂಥದ್ದು ಮಾಡ್ಬೇಕು. ಇವೆಲ್ಲ ಮಾಡೋದು ಏನೈತಿ ಇಲ್ಲಿ ದವಾಖಾನೆಗೆ ಹೇಳಿ? ಏನೂ ಇಲ್ಲ, ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಏನೂ ಇಲ್ಲ. ನಾನು ಎಂಟು ವರ್ಷ ಎ ಆರ್ ಎಸ್ ಸದಸ್ಯರಾಗಿನಿ.
ಶಾಸಕರ ಆಪ್ತರು ಬಂದು ಯಾರಿಗೆ ನಿಮ್ಗೆ ಟಾರ್ಚರ್ ಕೊಟ್ರ?
ಎದಕ್ಕೆ ಕೊಡ್ತಾರೆ ನಮ್ಗೆ?
ಅಲ್ಲ, ಮತ್ತೆ ಈಗ ಅವರು ಹೇಳ್ದ
ನಾನು ಶಾಸಕರ ಆಗ್ತಾ ಆಪ್ತ, ನಾನು ಅತಿ ಆಪ್ತ, ನಾನು ಅವರಪ್ಪರಿಗೆ ಆಪ್ತ, ನಾನು ಅವ್ರಿಗೂ ಆಪ್ತ, ಅವ್ರ ಕುಟುಂಬಕ್ಕೆ ಆಪ್ತ. ಟಾರ್ಚರ್ ಕೊಡೋದು ನಮ್ಗೆ ಶಾಸಕರ ಮನೆಯವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಅವ್ರಿಗೆ. ಒಂದು ದಿವಸ ಅವರು ಆಫೀಸರ್ಸಿಗೆ ಒಂದು ಮಾತಾಡೋದು ಕೇಳಿಲ್ಲ ನಾವು. ಒಂದು ದಿವಸ ಶಬ್ದ ಯಾಕ್ರಿ
ಅವ್ರ ಹೆಸರು ಯಾಕೆ ಅವ್ರ ಹೆಸರು ಯಾಕೆ ಬಂದ್ರಿ ಇಲ್ಲ?
ಹಂಗೆ? ಮತ್ತೆ ಅದು ದುರುದ್ದೇಶ ಅಂತ ಹೇಳಿ ಹೆಸರು ಕೆಡಿಸ್ಬೇಕು, ಇದೊಂದು ಅಕೇಶನ್ ಐತಿ, ಹೆಸರು ಕೆಡಿಸ್ಬೇಕು ಅನ್ನೋ ಮಾತು ಸುಧಾರಣೆ ಮಾಡಬಾರ್ದಾ?
ಸುರೇಶ್.
ಇವ್ರಿಗೆ ವಾರ್ನಿಂಗ್ ಕೊಡಬಾರ್ದಾ? ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಇಲಾಖೆಯೊಳಗೆ ಎಲ್ಲೋ ಒಂದು ಕಡೆ ಇವರೆಲ್ಲ ಇಷ್ಟು ಇಂಪ್ರೂವ್ಮೆಂಟ್ ಮಾಡಕತ್ತಾರೆ, ಇವ್ರು ಬಾರಬಾರ್ದು, ಇವರೆಲ್ಲ ಇವ್ರಿಗೆ ನಾವು ಮುಂದೆ ಹೋಗ್ಬಾರ್ದು ಅನ್ನೋ ವಿಚಾರ ಇರ್ಬೋದು ಅಂತ ನನಗೆ ಅನ್ಸುತ್ತೆ ಎಲ್ಲೋ ಒಂದು ಕಡೆ. ಅದನ್ನ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಡಿ ಎಚ್ ಅವ್ರು ಹೇಳ್ಬಿಟ್ಟಾರೆ. ಯಾರು ಅದನ್ನು ಮಾಡ್ಯಾರ, ಯಾರು ವಿಡಿಯೋ ಮಾಡ್ಯಾರ? ಅಲ್ಲಿ ಒಬ್ಬ ಮನುಷ್ಯ ಇರಬೇಕಲ್ಲ ವಿಡಿಯೋ ಮಾಡಿದವ, ಅವನ ಅವ.
ತಪ್ಪಣ್ಣವ್ರು ಅಂತೇಳಿ ಸಾರ್ವಜನಿಕನಾಗಿ, ಬಾದಾಮಿ ಒಬ್ಬ ಸಾರ್ವಜನಿಕನಾಗಿ ಈಗಾಗಲೇ ಪುರಸಭೆ ಅಧ್ಯಕ್ಷ ಆಗಿರ್ತಕ್ಕಂಥ ಪಾಂಡವಣ್ಣ ಕಟ್ಟಿಮನಿಯವರು ತಮಗೆ ಸ್ಪಷ್ಟಪಡಿಸಿದಂಥ ರೀತಿಯೊಳಗೆ ಒಂದು ಹದಿನೈದು ದಿವಸಗಳ ಕಾಲಾಂತರವಾಗಿ ಬಾ ಬಾದಾಮಿಯ ತಾಲೂಕು ಆಸ್ಪತ್ರೆಯಲ್ಲಿ ಸ್ವಚ್ಛತೆಯನ್ನು ಕೈಗೊಂಡಿತ್ತು. ಮಾನ್ಯ ಶಾಸಕರ ನಿರ್ದೇಶನದ ಮೇರೆಗೆ ಶಾಸಕರ ಭೇಟಿಯನ್ನು ನೀಡಿದಂಥ ಸಂದರ್ಭದೊಳಗೆ ಎಲ್ಲ ಎ ಆರ್ ಎಸ್ ಮೆಂಬರ್ಗಳಿಗೆ ಮತ್ತು ನಮ್ಮೆಲ್ಲರಿಗೂ ಕೂಡ ನಿರ್ದೇಶನಗಳನ್ನು ಮಾಡಿ, ಇದ್ರ ಜೊತೆ ನಾವು ಯಾಕೆ ಇಷ್ಟೆಲ್ಲ ಸ್ವಚ್ಛ ಆಗೈತಿ ಅನ್ನೋದಕ್ಕೆ ಒಂದು ಶಾಸಕರ ನಿರ್ದೇಶನ, ಡಿ ಎಚ್ ಅವ್ರು ಬಂದು ಒಂದು ಮೀಟಿಂಗ್ ಸಭೆಯನ್ನು ಮಾಡಿ ಏನು ನಿರ್ದೇಶನ ಕೊಟ್ಟು ಹೋಗಿದ್ರು ಆ ಒಂದು ಸಭೆ, ಅದ್ರ ಜೊತೆಗೆ ಪುರಸಭೆಯವರ ಒಂದು ಇಚ್ಛಾಶಕ್ತಿ. ನಾವು ಇವತ್ತಿನ ಸಂದರ್ಭದೊಳಗೆ ಪುರಸಭೆಯವ್ರನ್ನ ಭಾಳಷ್ಟು ಗಣನೀಯವಾಗಿ ಶ್ಲಾಘನೆ ಮಾಡಬೇಕು. ಸಾಕಷ್ಟು ಸಿಬ್ಬಂದಿಗಳನ್ನ ಇಲ್ಲಿ ಕಳಿಸಿ, ಯಂತ್ರೋಪಕರಣಗಳನ್ನ ಕಳಿಸಿ, ಎಲ್ಲ ಸ್ವಚ್ಛತೆ ಆಗೋದ್ರೊಳಗೆ ಅವ್ರದ್ದು ಪಾತ್ರ ಐತಿ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಡಿ ಗ್ರೂಪ್ದವರು ಸಹಿತ ಒಳ ಆವರಣದೊಳಗೆ ಸ್ವಚ್ಛತೆಯನ್ನು ಮಾಡ್ಕೊಂಡಾರ. ಈಗಾಗಲೇ ನಮ್ಮ ಉದ್ದೇಶ ಏನಂತಂದ್ರೆ ತಾಲೂಕಾ ಆಸ್ಪತ್ರೆಯನ್ನ ಮಾದರಿಯ ರೀತಿ ಒಳಗೆ ಡೆವಲಪ್ಮೆಂಟ್ ಅಭಿವೃದ್ಧಿ ಆಗಬೇಕು, ರೋಗಿಗಳಿಗೆ ಸಾರ್ವಜನಿಕರಿಗೆ ಇದು ಸದುಪಯೋಗ ಆಗಬೇಕು ಅನ್ನುವಂಥ ವಿಚಾರಧಾರೆಗಳನ್ನ ಇಟ್ಕೊಂಡು ನಮ್ಮ ಶಾಸಕರ ಒಂದು ಕನಸಾಗೈತಿ. ಎಲ್ಲ ಬಡ ರೋಗಿಗಳಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೂ ಇದು ಸದುಪಯೋಗ ಆಗಲಿ ಅನ್ನುವಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಕೆಲಸಗಳನ್ನ ಅಭಿವೃದ್ಧಿ ಕೆಲಸ ಮಾಡುವಂಥ ವಿಚಾರದಾಗ ನಾವು ಸಾಕಷ್ಟು ರೀತಿಯೊಳಗೆ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ಎಲ್ಲ ಕಡೆನೂ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರದೊಳಗಿಂದ ಹಿಡ್ಕೊಂಡು ಸಮುದಾಯ ಆರೋಗ್ಯ ಆರೋಗ್ಯ ಕೇಂದ್ರಗಳಿಂದ ಹಿಡ್ಕೊಂಡು ಈ ತಾಲೂಕು ಆಸ್ಪತ್ರೆಗಳಲ್ಲಿ ಎಲ್ಲ ಆಸ್ಪತ್ರೆಗಳಲ್ಲಿಯೂ ನಮ್ಮ ಎ ಆರ್ ಎಸ್ ಮೆಂಬರ್ಗಳದಾರ. ಎಲ್ಲರೂ ಕೂಡ್ಕೊಂಡು ಆಯಾ ಇರ್ತಕ್ಕಂಥ ಎಲ್ಲ ಸಮೀಪದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ್ಕೊಂಡು ಸ್ವಚ್ಛತೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರಿ
ಸರ್, ಡಿ ಗ್ರೂಪ್ನವ್ರಿಗೆ ತಾವು ತೊಂದರೆ ಕೊಟ್ಟಿರಂತ ಮಾತು ಕೇಳ್ಬರ್ತಿದೆ, ಏನದು ಸತ್ಯನ, ಯಾವ ರೀತಿ ಅಂತ?
ಹಾಂ ಸರ್, ಈಗ ಇಲ್ಲ, ಈಗ ತಾವು ಎಲ್ಲ ಡಿ ಗ್ರೂಪ್ದವ್ರನ್ನೂ ಸಹಿತ ವಿಚಾರಣೆ ಮಾಡ್ರಿ, ಅವ್ರನ್ನೂ ಸಹಿತ ಕೇಳ್ರಿ. ಯಾವತ್ತೂ ಸಹಿತ ಇಲ್ಲಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿಗಳಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಕೆಲಸ ಮಾಡುವಂಥ ನೌಕರ ವರ್ಗದವ್ರಿಗೆ ಯಾರಿಗೂ ಸಹಿತ ಅವಾಚ್ಯ ಶಬ್ದಗಳಿಂದ ಯಾರಿಗೂ ಸಹಿತ ನಿಂದನೆ ಮಾಡ್ತಕ್ಕಂಥದ್ದು ಯಾರು ಹೇಳ್ಯಾರ ಅನ್ನುವಂಥದ್ದು ಐತಲ್ಲ, ಇವತ್ತು ತಮ್ಮ ಒಂದು ಅವರೆಲ್ಲರದು ವಿಷ ಬೇಕಾದ್ರೆ ಅವ್ರನ್ನ ಸ್ವ ಅವ್ರನ್ನ ತಾವೆಲ್ಲರೂ ಖುದ್ದಾಗಿ ಹೋಗಿ ಕೇಳ್ರಿ ಅವ್ರನ್ನ. ಯಾರಾದರೂ ಆ ರೀತಿ ಇದ್ದರೂ ನಾವು ಆ ರೀತಿ ಮಾತಾಡಿವಿ ಅನ್ನುವಂಥದ್ದು ಇತ್ತಪ್ಪ ಅಂತಂತಂದ್ರೆ ನನ್ನ ತಿಳುವಳಿಕೆ ಮಟ್ಟಿಗೆ ನನ್ನ ವಿಚಾರಕ್ಕೆ ಬಂದಂಗೆ ನಾವು ಯಾವತ್ತೂ ಯಾರಿಗೂ ಸಹಿತ ಅವಾಚ್ಯ ಶಬ್ದಗಳು ನಿಲ್ಲಿಸಿಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟಪಡಿಸ್ತೇನೆ.
ಸರ್, ಬ್ಯಾಟ್ರಿ ಬ್ಯಾಟ್ರಿ
ಶಾಸಕರ ಆಪ್ತರ ದರ್ಬಾರ್ ಅನ್ನುವ ಮಾತಿಗೆ ಏನು ಉತ್ತರ ಕೊಡ್ತೀರಾ ಸರ್?
ಸರಿ, ಇಲ್ಲ, ನಾವು ಅವ್ರಿಗೆ ಉತ್ತರ ಕೊಡುವಂಥವ್ರಲ್ಲ, ಕೆಲಸ ಮಾಡುವಂಥವ್ರು. ನಾವು ಇನ್ನೂ ಸ್ವಚ್ಛತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಕ್ಕಾಗಲಿ ಈ ಏನಾರ ಕೆಲಸ ಕಾರ್ಯಗಳಿದ್ವು ಅಂತಂದ್ರೆ ಅಂತ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ. ಉತ್ತರ ಕೊಡೋದ್ರಾಗ ಏನೂ ಅರ್ಥ ಇಲ್ಲ. ನಾವು ಕೆಲಸ ಮಾಡಿ ನಮ್ಮ ಕೆಲಸಗಳಿಗೆ ನಮ್ಮ ಉತ್ತರ ಅನ್ನುವಂಥ ವಿಚಾರಧಾರೆಗಳನ್ನ ಹೇಳಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಧ್ಯಮದವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಇಲ್ಲಿರ್ತಕ್ಕಂಥ ವ್ಯವಸ್ಥೆಯ ಕುರಿತಾಗಿ ಪ್ರಶ್ನೆ ಕೇಳ್ಬೋದು, ವ್ಯವಸ್ಥೆ ಕುರಿತಾಗಿ ಸರಿಪಡಿಸ್ಬೋದು ಅನ್ನುವಂಥ ವಿಚಾರಗಳನ್ನ ಈಗಾಗಲೇ ಡಿ ಎಚ್ ಒ ಸಾಹೇಬರು ಕೂಡ ಹೇಳ್ಯಾರ. ಅಂತ ನಿಟ್ಟಿನೊಳಗೆ ಇನ್ನೂ ಹೆಚ್ಚಿನ ರೀತಿಯೊಳಗೆ ಎಲ್ಲ ಸಾರ್ವಜನಿಕರು ಕೂಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯೊಳಗೆ ನಾವು ಇಲ್ಲೆಲ್ಲ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ಮುಗಿಸ್ತೀನಿ.
ಸರ್ ಇದು ಬ್ಯಾಟ್ರಿದು ಈಗ ಕಳ್ಳ ಸಾಗಾಣಿಕೆ ಆಗೈತೆ ಅಂತ ಕೆಲಸ ಹೇಳತ್ತಾರ. ಈ ಶಾಸಕರು ಮತ್ತು ಶಾಸಕರ ಆಪ್ತರ ಹೆಸರು ಬರೋದೈತೆ, ಅದಕ್ಕೆ ಏನು ಹೇಳ್ತೀರಿ ಸರ್ ನೀವು?
ಹ್ಞೂ ಸರ್, ಈಗಾಗಲೇ ಡಿ ಎಚ್ ಅವರು ಅದಕ್ಕೆ ಸಂಬಂಧಪಟ್ಟಂಗೆ ಉತ್ತರ ಕೊಟ್ಟಾರ.
ಅದು ಸಂಬಂಧ ಹೇಳ್ಯಾರ, ನಿಮ್ಮ ನಿಮ್ಮ ಅನಿಸಿಕೆ ಏನು?
ಇಲ್ಲ, ನನ್ನ ಅನಿಸಿಕೆ ಅಂತಲ್ಲ, ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ರಿಯಾಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವುಗಳನ್ನ ಎಲ್ಲಿ ವಿಲೇವಾರಿ ಮಾಡಬೇಕಾಗಿರುತ್ತೆ, ರಿಪೇರಿ ಮಾಡಬೇಕಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಏನು ಮಾಡಿದ್ದಾರೆ ಅನ್ನೋದು ತಮ್ಮ ಗಮನಕ್ಕೆ ತಂದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ತಮ್ಗೆ ಐತೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.